ಹಾಗೂ ಪಾಲಕರ ಒಕ್ಕೂಟ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತಿನ ದಿವಸ ನಾವು ಕೇಂದ್ರ ಬಜೆಟ್ ವಿರೋಧಿಸಿ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಏನಪ್ಪ ಅಂದ್ರೆ, ಕೇಂದ್ರ ಬಜೆಟ್ದಲ್ಲಿ ಸಂಪೂರ್ಣವಾಗಿ ನಮ್ಮ ವಿಕಲಚೇತನರಿಗೆ ಕಡೆಗಣಿಸಿದ್ದಾರೆ. ಆ ಕಾರಣಕ್ಕಾಗಿ ನಾವು ಇವತ್ತಿನ ದಿವಸ ಈ ಮನವಿ ಸಲ್ಸಕ್ಕೆ ಬಂದೀವಿ. 2016 ಆ್ಯಕ್ಟ್ ಅಂತೇಳಿ ಒಂದು ವಿಕಲಚೇತನರ ಆ್ಯಕ್ಟ್ ಇದೆ. ಆ ಆ್ಯಕ್ಟಿನ ಅವೇರ್ನೆಸ್ಗಾಗಿ ಇಟ್ಟಂಥ ಹಣ ಕೂಡ ತೆಗೆದುಹಾಕಿದ್ದಾರೆ ಈ ಬಜೆಟ್ ಒಳಗೆ. ಇನ್ನೂ ಹಲವಾರು ನಮ್ಮ ವಿಕಲಚೇತನರಿಗೆ ಯಾವುದೇ ಈ ಬಜೆಟ್ನಿಂದ ಉಪಯೋಗ ಇಲ್ಲ. ಅದಕ್ಕೆ ಕೂಡಲೇ ಇದನ್ನು ಪರಿಶೀಲನೆ ಮಾಡಿರಿ ಅಂತೇಳಿ ನಾವು ತಿಳಿಸಿದ್ದೀವಿ.
ಸರ್, ಹೆಸರು ಹೇಳ್ರಿ.
ವಿನೋದ್ ಕೇಟ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ.
ಈ ಸಮಯದಲ್ಲಿ ನಾವು ಇದನ್ನು ಖಂಡಿಸಿ ಇವತ್ತು ದಿವಸ ನಾವು ಏನು ಮಾಡ್ತಾ ಇದ್ದೀವಿ, ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ಈ ಒಂದು ಮನವಿಯನ್ನು ಓದ್ತಾ ಇದ್ದೀನಿ ಸ್ನೇಹಿತರೆ. ಬಜೆಟ್ನಲ್ಲಿ ಅಂಗವಿಕಲರನ್ನು ಕಡೆಗಣಿಸಿ ವಿರೋಧಿಸಿ ಅಂಗವಿಕಲರ ಪೆನ್ಷನ್ ಹೆಚ್ಚಳಕ್ಕೆ ಒತ್ತಾಯಿಸಿ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದಿಂದ ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾ ಸಮಿತಿ ವಿಜಯಪುರ ನಿಯೋಗವು ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮಲ್ಲಿ ಕೂಡ ಹೆಚ್ಚು ಮಾಡಿದೆ. ಅಂಗವಿಕಲರ ಹಕ್ಕುಗಳ ಕಾಯ್ದೆ NPRD 2016ರ ಆ್ಯಕ್ಟ್ ಅಡಿಯಲ್ಲಿ ಸಮಾನತೆ, ಭೇದ ಭಾವ ರಹಿತ ಹಾಗೂ ಅಂಗವಿಕಲರ ಸಂಪೂರ್ಣ ಪಾಲ್ಗೊಳ್ಳುವಿಕೆಯನ್ನು ಖಚಿತಪಡಿಸಿದರೆ ಕಲ್ಯಾಣ ವೆಚ್ಚಗಳು ಮತ್ತು ಕೈಮಗ್ಗಗಳು, ಸಾರ್ವಜನಿಕ ಸೇವೆಗಳು, ದುರ್ಬಲತೆ ಮತ್ತು ಬದುಕಿನ ವೆಚ್ಚಗಳು ಏರಿಕೆ, ಕಾರ್ಪೊರೇಟ್ಗಳು ಮತ್ತು ಶ್ರೀಮಂತರಿಗೆ ತೆರಿಗೆ ಸಡಿಲಿಕೆಗಳನ್ನು ನೀಡಲಾಗುತ್ತದೆ. ಆದರೂ ನಮ್ಮ ಹಕ್ಕುಗಳನ್ನು ಜಾರಿಗೆ ತರಲು ಅಗತ್ಯ.
ಘಟಕದ ವತಿಯಿಂದ ಬಜೆಟ್ನಲ್ಲಿ ಅಂಗವಿಕಲರನ್ನು ಕಡೆಗಣಿಸಿ ವಿರೋಧಿಸಿ ಅಂಗವಿಕಲರ ಪೆನ್ಷನ್ ಹೆಚ್ಚಳಕ್ಕೆ ಒತ್ತಾಯಿಸಿ ಅಂಗವಿಕಲ ಹಾಗೂ ಪಾಲಕರ ಒಕ್ಕೂಟದಿಂದ ಮನವಿ ಸಲ್ಲಿಸಿದ್ದು, ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಭಾರತ ಸರ್ಕಾರಕ್ಕೆ ಸಲ್ಲಿಸಿದ ಮನವಿಯನ್ನು ಜಿಲ್ಲಾಧಿಕಾರಿಗಳ ಹತ್ರ.